Welcome back to our YouTube channel. ಮಕ್ಕಳು ಬೆಳಗ್ಗೆ ಮಲಗಿದಾಗಲೇ ಅಮ್ಮಂದ್ರೆಲ್ಲ ಎದ್ದು ಅವ್ರ ಕೆಲಸಗಳನ್ನ ಮಾಡ್ಕೊಳ್ಳಿಲ್ಲ ಅಂದರೆ ಕೆಲಸಗಳು ಅರ್ಧಂಬರ್ಧ ಆಗೋದಂತೂ ಗ್ಯಾರಂಟಿ. ಹಾಗೆ ನಾನು ಕೂಡ ನನ್ನ ಮಗಳು ಮಲಗಿದಾಗ ಎದ್ದು ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋದಿರ್ಬೋದು, ಅಥವಾ ಬೆಳಗ್ಗೆ ಎದ್ದು ಹಾಲನ್ನು ಬಿಸಿ ಮಾಡೋದಿರ್ಬೋದು, ಈ ಥರ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಮಕ್ಕಳು ಮಲಗಿದಾಗಲೇ ಮಾಡ್ಕೊಬಿಟ್ರೆ ಫುಲ್ ಕೆಲಸ ಕಂಪ್ಲೀಟ್ ಆದಾಗೆ. ಹಾಗೆ ಮಾರ್ನಿಂಗ್ ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಬಿಸಿನೀರು ಕೊಟ್ಟು ನಾನೊಂದು ಗ್ಲಾಸ್ ಬಿಸಿನೀರನ್ನು ಕುಡಿತೀನಿ. ನಂತರ ಏನಿದ್ರು ನನ್ನ ನೆಕ್ಸ್ಟ್ ಕೆಲಸಗಳು ಬಾಗ್ಲಿಗೆ ರಂಗೋಲಿ ಹಾಕೋದಿರ್ಬೋದು ಅಥವಾ ಬಾಗಿಲು ಕಸ ತೊಳೆಯೋದಿರ್ಬೋದು, ಅದನ್ನೆಲ್ಲ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೋತೀನಿ. ಫಸ್ಟ್ ಏನಿದ್ರು ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದು ನೆಕ್ಸ್ಟ್ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ನಂತರ ನಮ್ಮ ಯಜಮಾನ್ರಿಗೆ ಒಂದು ಕಪ್ ಕಾಫಿನ ಮಾಡ್ಕೊಡ್ತೀನಿ. ಹಾಗೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ನಾನು ನನ್ನ ಮಗಳು ಒಂದೇ ಥರ ಸೇಮ್ ಕಲರಲ್ಲಿ ರೆಡಿಯಾಗಿದ್ದೀವಿ ನೋಡಿ, ವೈಟ್ ಆ್ಯಂಡ್ ಗ್ರೀನ್ ಕಲರಲ್ಲಿ, parrot green and white colour. ಹೆಣ್ಮಕ್ಳಿಗೆ ರೆಡಿ ಮಾಡೋದು ಅಂದರೆ ಎಲ್ಲ ಮಾಮ್ಸ್ಗೂ ತುಂಬ ಇಷ್ಟ ಇರುತ್ತೆ ಅಲ್ವಾ? ಅದೇ ರೀತಿ ಹೆಣ್ಮಕ್ಳಿಗೆ ತಲೆ ಬಾಚೋದು ಅಂದರೂ ಕೂಡ ಎಲ್ಲ ತಾಯಂದಿರು ತುಂಬ ಇಷ್ಟ ಆಗಿರೋ ಕೆಲಸ ಅಂತಲೇ ಹೇಳ್ಬೋದು. ಹಾಗೆ ರೆಡಿ ಆದಮೇಲೆ ವೀಡಿಯೋಗೆ ಒಂದು ಪೋಸ್ ಕೊಡ್ತಾ ಇದ್ದಾಳೆ ನೋಡಿ, ಹೆಂಗೆ ಸ್ಮೈಲ್ ಮಾಡ್ತಾ ಇದ್ದಾಳೆ. ರೆಡಿ ಆದಮೇಲೆ ನೆಕ್ಸ್ಟು ಇನ್ನು ಪೂಜೆಗೆ ಹೊರಡ್ತಾ ಇದ್ದೀವಿ. ಮತ್ತು ಮನೆ ಡೋರು ಎಲ್ಲ ಲಾಕ್ ಮಾಡಿಕೊಂಡು ಕರೆಕ್ಟಾಗಿ ಹೊರಟ್ವಿ. ಮತ್ತು ಅರ್ಧ ದಾರಿಲೇ ಮಳೆ ಬಂದುಬಿಡ್ತು, ಅದಕ್ಕೋಸ್ಕರ ಸೈಡಲ್ಲಿ ಬೈಕನ್ನು ನಿಲ್ಲಿಸಿ ಒಂದು ಬೇಕ್ರೀಲಿ ನಿಂತಿದ್ವಿ. ನನ್ನ ಮಗಳು ನೋಡಿ ಅದು ಇದು ಅಂತ ತೋರಿಸ್ತಾ ಇದ್ದಾಳೆ ಸೈಡಲ್ಲಿ. ಮಳೆ ನೋಡಿ ಎಷ್ಟು ಜೋರಾಗಿ ಹುಯ್ತಾ ಇದೆ. ನಾವು ಆಚೆ ಬಂದಾಗ ಮಳೆ ಬರೋ ಥರನೇ ಇರಲಿಲ್ಲ, ಸಡನ್ನಾಗಿ ಬಂದ್ಬಿಡ್ತು, ಸೋನೆ ಥರ ಬಂದ್ಬಿಡ್ತು, ಫುಲ್ ಜೋರಾಗ್ಬಿಡ್ತು. ಅದೇ ಸೈಡಲ್ಲಿ ಬೈಕ್ ನಿಲ್ಲಿಸ್ಬಿಟ್ಟು ಒಂದು ಬೇಕ್ರಿ ಹತ್ರ ನಿಂತಿದ್ವಿ. ನನ್ನ ಮಗಳು ನೋಡಿ ಬೇಕ್ರಿ ಒಳಗಡೆ ಎಷ್ಟು ತಲಾಟೆ ಮಾಡ್ತಾಳೆ ಅಂತ, ಅಪ್ಪ ಈ ಕೇಕು ಕಣಪ್ಪ ಆ ಕೇಕು ಅಂತ ತೋರಿಸ್ತಾ ಇದ್ದಾಳೆ. ಈ ಮಳೆ ಅಂತೂ ನಿಲ್ಲೇ ಇಲ್ಲ. ನಂತರ ಮಳೆ ನಿಂತ ಮೇಲೆ ಜಾನುಗೊಂದು ಡೈರಿ ಮಿಲ್ಕ್ ತಗೊಂಡು ನೆಕ್ಸ್ಟ್ ಪೂಜೆಗೆ ಹೋದ್ವಿ. ಪೂಜೆ ಎಲ್ಲ ಚೆನ್ನಾಗಾಗಿತ್ತು. ಪ್ರಸಾದ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನೆಕ್ಸ್ಟ್ ಮನೆಗೆ ಹೊರಟ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಪ್ರಸಾದನೂ ತಿನ್ಕೊಂಡು ಬಂದ್ವಿ ಮನೆಗೆ. ಹಂಗೆ ಬರಬೇಕಿದ್ರೆ ಸ್ವಲ್ಪ ಮನೆ ಸಾಮಾನು ಬೇಕಿತ್ತು ಅಂತ ತಗೊಂಡು ಬಂದ್ವಿ. ಏನೇನೆಲ್ಲ ಸಾಮಾನು ತಂದಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಏನಪ್ಪ ಈ ಸಾಮಾನುಗಳನ್ನ ತೋರಿಸ್ಬೇಕಾ ಅಂತ ಅನ್ಕೋಬೇಡಿ, ಯಾಕಂದರೆ ಇಷ್ಟಕ್ಕೆ ಫೈವ್ ಹಂಡ್ರೆಡ್ ಆಯಿತು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಯಾವ ರೀತಿ ಫ್ಯಾಮಿಲಿನ ಲೀಡ್ ಮಾಡ್ಬೋದಪ್ಪ ಅಂತ ನನ್ನ ಯೋಚನೆ ಬಂತು ಅವಾಗ. ಫೈವ್ ಹಂಡ್ರೆಡ್ ಇಷ್ಟು ಸಾಮಾನಿಗೆ ಮಾತ್ರ. ಏನೊಂದು ಮೂಟೆ ಅಕ್ಕಿ ಇಲ್ಲ ಇದರಲ್ಲಿ, ಏನು ಡಿಫ್ ಡಿಫ್ರೆನ್ಸ್ ಆಗಿರೋ ಬಾದಾಮಿ ದ್ರಾಕ್ಷಿ ಏನಿಲ್ಲ, ಮಾಮೂಲಿ ಮನೆಗೆ ಬೇಕಾಗಿರುವಂಥ ಸಿಂಪಲ್ ಸಾಮಗ್ರಿ. ಇಷ್ಟಕ್ಕೇನೆ ಫೈವ್ ಹಂಡ್ರೆಡ್ ಆಯಿತು.
ಇದು ಮೊಟ್ಟೆ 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 ಅಂದೆ.
ನೋಡೋಣ ಏನೇನಿದೆ ಅಂತ. ಇದು ಒನ್ ಡಜನ್ ಮೊಟ್ಟೆ.
ಇದು ಅಕ್ಕಿ.
ಇದು ಮೆಣಸಿನ ಪೌಡ್ರ್, ಮೆಣಸಿನ್ಕಾಯಿ ಪೌಡರ್. ಇದು ಸೆವೆಂಟಿ. ಒಂದೊಂದ್ಸಲ ಇದು ಡೇಟ್ ಎಕ್ಸ್ಪೈರ್ ಆಗಿಬಿಟ್ಟಿರುತ್ತೆ, ನೀವು ತರಬೇಕಾದ್ರೆ ನೋಡಿಕೊಂಡು ತರಬೇಕು ಸಾಮಾನುಗಳನ್ನು. ಇದು ಕಬಾಬ್ ಪೌಡರ್.
ಮತ್ತು ಇದು oil, Sun Pure refined oil.
ಮೊಟ್ಟೆ ಒದ್ದೈತದಿದು.
ಮತ್ತು ಇದು ಕಡಲೆ ಹಿಟ್ಟು.
ಕಡ್ಲೆ ಎತ್ತ ಅಂತದು.
ಮತ್ತು ಇದು ಜೀರಿಗೆ.
ಜೀರಿಗೆ ತಿಂತೀನಿ ಒಂದ.
ಮತ್ತು ಇದು ಡಾಲ್ಡಾ. ಅದು ಸ್ಮಾಲ್ ಪ್ಯಾಕೆಟ್ಸ್ ತಂದಿರೋದು ನಾನು, ಕಮ್ಮಿ ಇರಲಿ ಅಂತ. ಮತ್ತು ಇಷ್ಟು ರೈಸ್. ನಂತರ ಚೌಡೇಶ್ವರಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು ಬಂದ್ವಿ. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ತಾಯಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ಕೆಳಗಡೆ ಅಡ್ಬೀಳಮ್ಮ ಅಂದರೆ ನೋ ನೋ, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತ ಪೋಸ್ ಕೊಡ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ನೆಕ್ಸ್ಟ್ ಮನೆಗೆ ಬಂದ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋ. ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಬಾಯ್. ವಿಡಿಯೋ ಇಷ್ಟ ಆಗಿದ್ದರೆ subscribe ಮಾಡ್ಕೊಳ್ಳಿ, ಹಾಗೆ like ಮಾಡಿ, ಶೇರ್ ಮಾಡಿ. Thanks for watching. Bye.